ಬೆಂಗಳೂರು ನಗರ ಜಿಲ್ಲೆ ಆನೇಕಲ್ ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ಕೂಗೂರು ಶಾಲೆಯಲ್ಲಿ 1997ರಲ್ಲಿ 8ನೇ ತರಗತಿಗೆ ಸೇರ್ಪಡೆಗೊಂಡು 2000ರಲ್ಲಿ 10ನೇ ತರಗತಿ ಮುಗಿಸಿದ ಹಳೆಯ ವಿದ್ಯಾರ್ಥಿಗಳ ತಂಡದ 25 ವಸಂತಗಳನ್ನು ಪೂರೈಸಿದ ಹಿನ್ನೆಲೆಯಲ್ಲಿ ಬೆಳ್ಳಿ ಮಹೋತ್ಸವ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ನಿರೂಪಣೆಯನ್ನು ಸಿ ಮುನಿರಾಜು ತಿರುವರಂಗರವರು ವಹಿಸಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಿಕ್ಷಕರಾದ ಶ್ರೀ ಕೃಷ್ಣಾರೆಡ್ಡಿ ರವರು ವಹಿಸಿದ್ದು, ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶ್ರೀ ಕೆ ರಾಘವ ಹೊಳ್ಳರವರು, ಶ್ರೀ ಮುತ್ತಪ್ಪ ಹಂಜಗಿ ಹಾಗೂ ಹೆಬ್ಬಗೋಡಿ ಸಹ ಶಿಕ್ಷಕರಾದ ಶ್ರೀ ದ್ರವ್ಯರಾಜು ರವರು ಆಗಮಿಸಿದ್ದರು. ಕಾರ್ಯಕ್ರಮವನ್ನು ಅಧ್ಯಕ್ಷರು ಹಾಗೂ ಮುಖ್ಯ ಅತಿಥಿಗಳಿಂದ ದೀಪ ಬೆಳಗಿಸುವ ಮೂಲಕ ಚಾಲನೆ ಮಾಡಲಾಯಿತು. ಶಿಕ್ಷಕರು ತಮ್ಮ ನೆಚ್ಚಿನ ಶಿಕ್ಷಕರು ಹಾಗೂ ತಮ್ಮ 25 ವರ್ಷಗಳ ಹಳೆಯ ಸ್ನೇಹಿತರ ನೆನಪುಗಳು ಹಾಗೂ ಶಾಲೆಯಲ್ಲಿ ಓದಿದ ನೆನಪುಗಳನ್ನು ಮೆಲುಕು ಹಾಕಿದರು. ಹಾಗೆಯೇ ಶಿಕ್ಷಕರು ತಮ್ಮ ವಿದ್ಯಾರ್ಥಿಗಳ ಕುರಿತು ಮಾತನಾಡಿದರು. ಕಾರ್ಯಕ್ರಮವನ್ನು ಮುನಿರಾಜು ಸಿ ತಿರುವರಂಗ, ಶಿಲ್ಪರಗು, ನವೀನ್, ಶ್ವೇತಾ, ಅಮೃತ, ರಾಮು ಹಾಗೂ ಇತರ ಹಳೆಯ ವಿದ್ಯಾರ್ಥಿಗಳು ಆಯೋಜಿಸಿದ್ದರು.
ಕೃಷ್ಣಪ್ಪರವರು ಇಲ್ಲಿ ಪಿಯೋನ್ ಆಗಿದ್ದರು. ಮುಂಡಳ್ಳಿ ಸರ್ ಅವರು ಹಿಂದಿ ಶಿಕ್ಷಕರಾಗಿದ್ದರು. ಹಾಗೆ ನಮ್ಮ ಸ್ನೇಹಿತರಾದಂತಹ ಮುರುಗೇಶ್ ವೀರ್ ಅವರು ತಿರುರಂಗ, ಶೈಲಜಾ ಸಿ ರವರು ತಿರುರಂಗ ಹಾಗೂ ಶಶಿಧರ್ ಮುಗಳೂರು ಇವರೆಲ್ಲರಿಗೂ ಸಹ ತೋಟಗಾರಿಕೆ ಶಿಕ್ಷಕರಾದ ಯಾರು ಸರ್? ವೆಂಕಟಕೃಷ್ಣರವರು ಅವ್ರಿಗೂ ಸಹ ಹಾಗೂ ಹರೀಶ್ ರವರು ಅವ್ರಿಗೂ ಸಹ ಎಲ್ರಿಗೂ ನಮ್ಮನ್ನು ಬಿಟ್ಟು ಅಗಲಿದ ಎಲ್ರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಒಂದು ನಿಮಿಷಗಳ ಕಾಲ ಮೌನಾಚರಣೆಯನ್ನು ಮಾಡಬೇಕಂತ ಕೇಳ್ಕೊತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ ನಾವು ಬರಲೇಬೇಕು ಅಂತ ಕೇಳ್ಕೊಂಡಾಗ ಅವರು ತುಂಬ ಸಂತೋಷದಿಂದ ನೀವು ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ನೀವು ಡೇಟ್ ಹೇಳ್ರಿ ನಾನು ಬರ್ತೀನಿ ಅಂದ್ಬಿಟ್ಟು ಅದೇ ರೀತಿ ನಡ್ಕೊಂಡಿದ್ದಾರೆ. ಅವರು ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಹಾಗೂ ಈ ಕಾರ್ಯಕ್ರಮದ ಪರವಾಗಿ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಶ್ರೀ ಮುತ್ತಪ್ಪ ಅಂಜಿಗಿ ಸರ್ ಅವರು ನಮಗೆ ಚಿತ್ರಕಲಾ ಶಿಕ್ಷಕರಾಗಿದ್ದರು ಹಾಗೂ ಕೆಲವೊಂದ್ಸಲಿ ಸಮಾಜ, ಕನ್ನಡ ಎಲ್ಲ ಸಹ ತಗೋತಿದ್ರು ಅವರು. ವಿಜ್ಞಾನ, ರೇಖಾಗಣಿತ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು ಅವರು. ನಾವು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ ಅಂತ ತಿಳಿಸಿದ ತಕ್ಷಣ ಅವರು ಒಪ್ಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ. ಅವ್ರಿಗೂ ಸಹ ನಮ್ಮ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಇನ್ನು ನಮ್ಮ ಕೃಷ್ಣಾರೆಡ್ಡಿ ಸರ್ ಅವರು, ಅವ್ರ ಬಗ್ಗೆ ಹೆಚ್ಚಾಗಿ ಏನು ಹೇಳಬೇಕಾಗಿಲ್ಲ. ಅವರು ನಮ್ಮ ಈ ಒಂದು ಲೋಕಲ್ ಆಗಿರೋದ್ರಿಂದ ಅವರು ನಮಗೆ ಯಾವಾಗ ಅವಾಗವಾಗ ನಮ್ಗೆ ಸಿಗ್ತಾ ಇರ್ತಾರೆ. ಅಷ್ಟೇ ಪ್ರೀತಿಯಿಂದ ಅವರು ನಮ್ಮ ಜೊತೆ ಮಾತಾಡ್ತಾರೆ. ಒಂದೆರಡು ನಿಮಿಷಗಳ ಮಾತಾಡಿ ಅವ್ರು ಮುಂದೆ ಹೋಗೋದು. ಅದು ಅವ್ರಿಗೂ ಸಹ ನಾವು ಈ ಒಂದು ಕಾರ್ಯಕ್ರಮದ ಬಗ್ಗೆ ತಿಳಿಸಿದಾಗ ಸಂತೋಷವಾಗಿ ಒಪ್ಕೊಂಡು ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ. ಅವ್ರಿಗೂ ಸಹ ನಮ್ಮ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಸರ್ಗೆ ನಮ್ಮ ಅವರು ಹೆಸರು ನಮಗೆ ಅಷ್ಟು ಬೇಗ ಬರ್ತಾ ಇಲ್ಲ. ಧ್ರುವರಾಜ್ ಸರ್ ಅವರು, ದ್ರವ್ಯರಾಜ್ ಸರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಇದೇ ದಾರಿಯಲ್ಲಿ ಹೋಗಬೇಕು ಅಂತ ಅನ್ನತಕ್ಕಂಥ ಒಂದು ಮನೋಭಾವ ನಿಮ್ಮಲ್ಲಿ ಬೆಳೀತಾ ಇತ್ತು. ಆ ಮನೋಭಾವ ಇರೋದ್ರಿಂದಲೇ ಇವತ್ತಿನ ದಿವಸ ನೀವು ಎಲ್ಲ ಕುತ್ಕೊಂಡು ಈ ಒಂದು ದೊಡ್ಡ ಕಾರ್ಯಕ್ರಮನ ವಿಜೃಂಭಣೆಯಿಂದ ಮಾಡ್ತಾಯಿದ್ದೀರಿ. ನಿಮಗೆಲ್ಲ ಆ ದೇವರು ಶಕ್ತಿಯುತವಾಗಿ ಇದೇ ರೀತಿ ಮಾಡುವಂಥ ಶಕ್ತಿಯನ್ನು ಕೊಡಲಿ. ಒಗ್ಗಟ್ಟದಿಂದ ಮಾಡಿ, ಭಿನ್ನಾಭಿಪ್ರಾಯಗಳನ್ನು ಯಾವುದೇ ಕಾರಣಕ್ಕೂ ನೀವು ತರಬೇಡ್ರಿ, ಎಲ್ಲರೂ ಜೊತೆಗೂಡಿ ಅಂತ ಹೇಳ್ತಾ, ಇದರ ಜೊತೆಗೆ ಇದೇ ಒಂದು ಸಂದರ್ಭದಲ್ಲಿ ನಮ್ಮ ಸ್ನೇಹಿತರಾದ ಕೃಷ್ಣಾರೆಡ್ಡಿಯವರ ಹುಟ್ಟುಹಬ್ಬವನ್ನು ಇದೇ ದಿನ ಇರೋದರಿಂದ ಇದೊಂದು ಶುಭಗಳಿಗೆ ಅಂತ ನಾನು ಭಾವಿಸ್ತೀನಿ. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಿಮ್ಮೆಲ್ಲರ ಪರವಾಗಿ, ನನ್ನ ಪರವಾಗಿ, ಶಿಕ್ಷಕರ ಪರವಾಗಿ ಆತ್ಮೀಯ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಅವರ ನಿತ್ಯ ಜೀವನದಲ್ಲಿ ಇದೇ ರೀತಿ ಹಸನ್ಮುಖಿಯಾಗಿ ನಗನಗುತ್ತಾ ಸಾಗಲಿ ಜೀವನ ಅನ್ನೋದನ್ನು ನಾನು ಆ ದೇವರಲ್ಲಿ ಕೇಳ್ಕೊತೀನಿ. ಜೊತೆಗೆ ಅವರು ಕೂಡ ನಿವೃತ್ತಿನ ಹಂಚಿನಲ್ಲಿದ್ದಾರೆ. ಇವಾಗ ಈ ತಿಂಗಳಲ್ಲಿ ಕೊನೆ ಆಗ್ತಾ ಇದೆ ಅವರ ವೃತ್ತಿ ಜೀವನ. ನಮ್ಮದು ಮೇ 31ಕ್ಕೆ ಕೊನೆ ಆಗ್ತದೆ. ಹಾಗಾಗಿ ನಿಮ್ಮ ಒಂದು ಸಹಕಾರದಿಂದ ಇಂಥ ಒಂದು ಕಾರ್ಯಕ್ರಮ ಜರುಗಿಸ್ತಾ ಇರಿ. ನಿಮ್ಮ ಮುಖವನ್ನು ನೋಡುವಂಥ ಭಾಗ್ಯ ನಮಗೂ ಕಲ್ಪಿಸಿ, ನಮ್ಮ ಮುಖ ನೋಡುವಂಥ ಭಾಗ್ಯ ನೀವು ಕಲ್ಪಿಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಸುಲಭ ಅಲ್ಲ. ಯಾಕಂದರೆ ಮೊಬೈಲನ್ನು ಸ್ಕೂಲಿಗೆ ತರ್ತಾರೆ, ಮೊಬೈಲು ಮತ್ತು ಸೋಷಲ್ ಮೀಡಿಯಾ, ವಾಟ್ಸಪ್ಪು ಮತ್ತು TV ಮಾಧ್ಯಮ, ಸೊ ಇವುಗಳೆಲ್ಲ ಜಾಸ್ತಿ ಇದ್ದಾವೆ ಈಗ. ಸೊ ಹಾಗಾಗಿ ಡೈವರ್ಷನ್ ಜಾಸ್ತಿ ಇರುತ್ತೆ. ಆದರೆ ಆವಾಗ ನಿಮಗೆ ಇರಲಿಲ್ಲ. ಸೊ ಹಾಗಾಗಿ ನಾವು ಏನು ಕಲಿಸ್ಕೊಟ್ಟಿದ್ದೀವೋ ನಿಮ್ಮ ತಲೆಯಲ್ಲಿ ಅದು ಚಾಚು ತಪ್ಪದೆ ಉಳಿತಾ ಇತ್ತು ಆ್ಯಕ್ಚುಲಿ ಹೇಳಬೇಕು ಅಂದರೆ. ಸೊ ಹಾಗಾಗಿ ನಿಮಗೆ ಏನೆಲ್ಲ ಪನಿಷ್ಮೆಂಟ್ ನಾವು ಕೊಟ್ಟಿದ್ದೀವೋ ಅದು ನಿಮ್ಮ ಸದುದ್ದೇಶಕ್ಕೆ ಹೊರತು ಅದು ನಿಮ್ಮ ಮೇಲಿನ ಹಠ ಆಗಿರಲಿ, ವೈರತ್ವ ಆಗಿರಲಿ, ಯಾವುದೂ ಇಲ್ಲ, ನಿಜವಾಗ್ಲೂ ಇಲ್ಲ. ಸೊ ನೀವು ಒಳ್ಳೇದಾಗಬೇಕು ಅನ್ನುವಂಥದ್ದು ನಮ್ಮ ಆಸೆ. ಹಾಗಾಗಿ ಕೆಲವರು ಒಳ್ಳೊಳ್ಳೆ ಪೊಸಿಷನ್ಲಿದ್ದೀರಾ, ಎಲ್ಲರೂ ಚೆನ್ನಾಗಿದ್ದೀರಾ, ಅದನ್ನು ಕೇಳಿ ನಮಗೆ ಖುಷಿ ಆಗತ್ತೆ. ಈಗ ಒಬ್ಬ ಶಿಷ್ಯ ನಮಗಿಂತ ಗುರುವಿಗಿಂತ ಮುಂದುವರೆದ ಅಂತ ಹೇಳಿದ್ರೆ ಸುಲಭ ಅಲ್ಲ. ಯಾಕಂದರೆ ಮೊಬೈಲನ್ನು ಸ್ಕೂಲಿಗೆ ತರ್ತಾರೆ, ಮೊಬೈಲು ಮತ್ತು ಸೋಷಲ್ ಮೀಡಿಯಾ, ವಾಟ್ಸಪ್ಪು ಮತ್ತು TV ಮಾಧ್ಯಮ, ಸೊ ಇವುಗಳೆಲ್ಲ ಜಾಸ್ತಿ ಇದ್ದಾವೆ ಈಗ. ಸೊ ಹಾಗಾಗಿ ಡೈವರ್ಷನ್ ಜಾಸ್ತಿ ಇರುತ್ತೆ. ಆದರೆ ಆವಾಗ ನಿಮಗೆ ಇರಲಿಲ್ಲ. ಸೊ ಹಾಗಾಗಿ ನಾವು ಏನು ಕಲಿಸ್ಕೊಟ್ಟಿದ್ದೀವೋ ನಿಮ್ಮ ತಲೆಯಲ್ಲಿ ಅದು ಚಾಚು ತಪ್ಪದೆ ಉಳಿತಾ ಇತ್ತು ಆ್ಯಕ್ಚುಲಿ ಹೇಳಬೇಕು ಅಂದರೆ. ಸೊ ಹಾಗಾಗಿ ನಿಮಗೆ ಏನೆಲ್ಲ ಪನಿಷ್ಮೆಂಟ್ ನಾವು ಕೊಟ್ಟಿದ್ದೀವೋ ಅದು ನಿಮ್ಮ ಸದುದ್ದೇಶಕ್ಕೆ ಹೊರತು ಅದು ನಿಮ್ಮ ಮೇಲಿನ ಹಠ ಆಗಿರಲಿ, ವೈರತ್ವ ಆಗಿರಲಿ, ಯಾವುದೂ ಇಲ್ಲ, ನಿಜವಾಗ್ಲೂ ಇಲ್ಲ. ಸೊ ನೀವು ಒಳ್ಳೇದಾಗಬೇಕು ಅನ್ನುವಂಥದ್ದು ನಮ್ಮ ಆಸೆ. ಹಾಗಾಗಿ ಕೆಲವರು ಒಳ್ಳೊಳ್ಳೆ ಪೊಸಿಷನ್ಲಿದ್ದೀರಾ, ಎಲ್ಲರೂ ಚೆನ್ನಾಗಿದ್ದೀರಾ, ಅದನ್ನು ಕೇಳಿ ನಮಗೆ ಖುಷಿ ಆಗತ್ತೆ. ಈಗ ಒಬ್ಬ ಶಿಷ್ಯ ನಮಗಿಂತ ಗುರುವಿಗಿಂತ ಮುಂದುವರೆದ ಅಂತ ಹೇಳಿದ್ರೆ.
ಅಟ್ಲೀಸ್ಟ್ ಅವ್ರು 4 ಸತಿ ಸ್ಟೇಜಿಂದ ಕೆಳಗಡೆ ಇಳಿದು ಮೇಲೆ ಎತ್ತು, ಮೇಲೆ ಎತ್ತಿಂದ ಕೆಳಗಡೆ ಎತ್ತು, ಇಳಿದು ಇಳಿದು ಅವ್ರು ಹೇಳಿರೋ ಒಂದೊಂದು ಮಾತು ನಮ್ಮ ಜೀವನದಲ್ಲಿ ಅಟ್ಲೀಸ್ಟ್ ಒಂದೋ ಎರಡನ್ನ ನೀವು ಮೈಗೂಡಿಸ್ಕೊಬೇಕು ಅಂತ ವಿನಂತಿ ಮಾಡ್ಕೊತೀನಿ.
ಈ ಒಂದು ಕಾರ್ಯಕ್ರಮಕ್ಕೆ ನಾವು ಬರಲೇಬೇಕು ಅಂತ ಕೇಳಿಕೊಂಡಾಗ ಅವರು ತುಂಬ ಸಂತೋಷದಿಂದ ನೀವು ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ನೀವು ಡೇಟ್ ಹೇಳ್ರಿ ನಾನು ಬರ್ತೀನಿ ಅಂದ್ಬಿಟ್ಟು ಅದೇ ರೀತಿ ನಡ್ಕೊಂಡಿದ್ದಾರೆ. ಅವರು ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಹಾಗೂ ಈ ಕಾರ್ಯಕ್ರಮದ ಪರವಾಗಿ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಶ್ರೀ ಮುತ್ತಪ್ಪ ಅಂಜಿಗಿ ಸರ್ ಅವರು ನಮಗೆ ಚಿತ್ರಕಲಾ ಶಿಕ್ಷಕರಾಗಿದ್ದರು ಹಾಗೂ ಕೆಲವೊಂದ್ಸಲಿ ಸಮಾಜ, ಕನ್ನಡ ಎಲ್ಲ ಸಹ ತಗೋತಿದ್ರು ಅವರು. ವಿಜ್ಞಾನ, ರೇಖಾಗಣಿತ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು ಅವರು. ನಾವು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ ಅಂತ ತಿಳಿಸಿದ ತಕ್ಷಣ ಅವರು ಒಪ್ಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ. ಅವ್ರಿಗೂ ಸಹ ನಮ್ಮ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಇನ್ನು ನಮ್ಮ ಕೃಷ್ಣಾರೆಡ್ಡಿ ಸರ್ ಅವರು, ಅವ್ರ ಬಗ್ಗೆ ಹೆಚ್ಚಾಗಿ ಏನು ಹೇಳಬೇಕಾಗಿಲ್ಲ. ಅವರು ನಮ್ಮ ಈ ಒಂದು ಲೋಕಲ್ ಆಗಿರೋದ್ರಿಂದ ಅವರು ನಮಗೆ ಯಾವಾಗ ಅವಾಗವಾಗ ನಮ್ಗೆ ಸಿಗ್ತಾ ಇರ್ತಾರೆ. ಅಷ್ಟೇ ಪ್ರೀತಿಯಿಂದ ಅವರು ನಮ್ಮ ಜೊತೆ ಮಾತಾಡ್ತಾರೆ. ಒಂದೆರಡು ನಿಮಿಷಗಳ ಮಾತಾಡಿ ಅವ್ರು ಮುಂದೆ ಹೋಗೋದು. ಅದು ಅವ್ರಿಗೂ ಸಹ ನಾವು ಈ ಒಂದು ಕಾರ್ಯಕ್ರಮದ ಬಗ್ಗೆ ತಿಳಿಸಿದಾಗ ಸಂತೋಷವಾಗಿ ಒಪ್ಕೊಂಡು ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ. ಅವ್ರಿಗೂ ಸಹ ನಮ್ಮ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಸರ್ಗೆ ನಮ್ಮ ಅವರು ಹೆಸರು ನಮಗೆ ಅಷ್ಟು ಬೇಗ ಬರ್ತಾ ಇಲ್ಲ. ಧ್ರುವರಾಜ್ ಸರ್ ಅವರು, ದ್ರವ್ಯರಾಜ್ ಸರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.